Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶನಿವಾರ ಸಾಯಂಕಾಲ ಮಾಡಾಕತ್ತೀನಿ ಮೊಮ್ಮಕ್ಳ ವಿಡಿಯೋನ. ಬೆಳಿಗ್ಗೆ ಮಾಡಿದ್ದು ನಿನ್ನೆ, ನಾಳೆ ವಿಡಿಯೋಕ್ಕೆ ಹಾಕ್ತೀನಿ. ನಿನ್ನೆ ಹಾಕಿನಿ, ಇವತ್ತು ಈಗ ಕಂಟಿನ್ಯೂ ಮಾಡ್ತಾ ಇರೋದು ನಾಳೆಗೆ ಹಾಕ್ತೀನಿ. ನೋಡ್ರಿ, ಮನಿನ ಮೇಲೆ ಮೇಲೆ ಕ್ಲೀನ್ ಮಾಡ್ಕೊಂಡ್ವಿ. ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಬಂದೆ. ಹಾಸಿಗೆ ಹೊಚ್ಕೊಂಡವೆಲ್ಲ ಆದವು, ಬೆಡ್ಶೀಟ್ ಅವೆಲ್ಲ ಅದಾವು. ನಾಳೆ ಹಾಕ್ಕೊತೀನಿ ವಾಷಿಂಗ್ ಮಿಷಿನ್ಗೆ, ನಾಳೆ ಮಾಸಿ. ಹಂಗಾಗಿ ಇವಾಗ ತಲೆ ಸ್ನಾನ ಮಾಡ್ಕೊಂಬಂದು ಇವನ್ನ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಬೇಕು. ಅಷ್ಟರೊಳಗೆ ನಮ್ಮ ಮನೆಯವರು ಸಮೋಸ ತಂದಾರ. ಚಿಕ್ಕ ಚಿಕ್ಕ ಅದಾವ, ಈಟಿಟ್ಟು ಅದಾವ, ಅಷ್ಟು ದೊಡ್ಡವಿಲ್ಲ. ಆಮೇಲೆ ಇಲ್ಲಿ ನೋಡ್ರಿ ಜಿಲೇಬಿ. ಹಾಂ ಇರು, ತಿನ್ನಿಸ್ತೀನಿ. ಇವು ಜಿಲೇಬಿ, ಎರಡು ಜಿಲೇಬಿ. ಈಕಿಗೆ ಲಸ್ಸಿ ತೊಗೊಂಬಂದಿದ್ರು ನಮ್ಮಿತ್ತಾಗ, ತಿನ್ಲಕ್ಕಿ. ನಮಗೂ ಒಂದು ಸ್ವಲ್ಪ ಕೊಟ್ಲು, ಚೂರು ಚೂರು ಕುಡಿದ್ವಿ ನಾವು. ತಿನ್ನು ಜಿಲೇಬಿನ. ಹ್ಞೂನಾ?
ನೋಡ್ರಿ ನೋಡ್ರಿ, ತಿನ್ರಿ ಜಿಲೇಬಿ ಅಂತ.
ಅಲ್ಲ, ನೀ ಏನಂದಿ?
ನಾ ಸಮೋಸ ಬೇಡ.
ಜಿಲೇಬಿ.
ಅದು ಹೆಂಗ್ ಗೊತ್ತಾ, ಇದು ಮ್ಯಾಗಿನ್ ಚೆನ್ನಾಗಿರುತ್ತೆ ಅದು.
ಹಾಂ,
ಏನದು ಆಲೂಗಡ್ಡೆ ಜಾಸ್ತಿ ಮಸಾಲ ಹಾಕ್ಬಿಟ್ಟಿರ್ತಾರ.
ಎದಕ್ಕೆ ಚೀರಾಕತ್ತಿ? ತಿನ್ನಿಸ್ಬೇಕಾ? ತಿನ್ನಿಸ್ತೀನಿ ಇರು. ಅವು ನೋಡಿ ಎಟ್ಟಿಟ್ಟದವು ಇವು ಸಮೋಸ. ಒಂದು ತಿಂದ್ರೆ ತಿಂದಂಗೆ ಆಗಲ್ಲ ಅವು. ನಿಮ್ಮ ಅಪ್ಪನ ಹಣೆ ಬರ ಯಾವಾಗ ಹಿಂಗೆ ತಂದ್ರೆ ಕೆಡೋಂಗೆ ಉಳಿದು ಕೆಟ್ಟ ಹೋಗಂಗೆ ತರ್ತಾನೆ, ತಂದ್ರೆ ಸಾಲಾರ್ದಂಗೆ ತರ್ತಾನೆ.
ನೋಡ್ರಿ.
ಈಗ ಯಾರು ಈಕಿನ ತಿಂತಾಳೆ ನಾವೇ ತಿನ್ಸಿದ್ರೆ ಅದಿಲ್ಲ. ಹಾಂ, ಹ್ಞೂ, ಅನ್ನ ಮೊಸರು ಪಡ್ ತುಂಬಿಲ್ಲ ಆಕಿಗೆ. ಹ್ಞೂ,
ಮತ್ತೆ ಹಿಂಗೆ ಎದಕ್ಕ? ಮತ್ತೆ ಅದು ಯಾಕೆ ಹಂಗ?
ಕಿರ್ಚಲ್ ನೋಡಿ, ತಾನ ಕೆಮ್ಮು ತಾನ ಕಿರ್ಸ್ತಾವ.
ಹ್ಞೂ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಿಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಮತ್ತು ನಿಮಗೇನಾದರೂ ಚಕ್ಲಿ, ಕೋಡ್ಬಳೆ, ಉಂಡೆ, ಡ್ರೈ ಫ್ರೂಟ್ಸ್ ಲಡ್ಡು, ನಮ್ಮ ಉತ್ತರ ಕರ್ನಾಟಕ ಚಟ್ನಿ ಪುಡಿಗಳು, ಲಡ್ಡುಗಳು ಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಂಬರ್ ಕೊಡ್ತೀನಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆಲ್ಲ ಮಾಡಿ ಕಳಿಸ್ತೀನಿ ಫ್ರೆಂಡ್ಸ್.
ನಮ್ಮ ನಾವೇ ಏನೋ ಚಿಂತೆ ಮಾಡಕ್ಕೆ ನೋಡ್ರಿ.
ಸೀರೆನೂ ಕೂಡ ಅಷ್ಟೇ, ನಿಮಗೆ ಸೀರೆ ಬೇಕಂದ್ರೆ ಆರ್ಡ್ರ್ ಮಾಡ್ಕೊರ್ರಿ. ಇವಾಗ ಹೊಸ ಕಲೆಕ್ಷನ್ ಬರ್ತಾವಂತ ದೀಪಾವಳಿಗೆ, ಫೋಟೋ ವಿಡಿಯೋ ಎಲ್ಲ ಕಳಿಸ್ತೀವಿ ಅಂತ ಹೇಳ್ಯಾರ. ಇವತ್ತು 3 ಸೀರೆ ಸೇಲ್ ಆಗ್ಯಾವ ಫ್ರೆಂಡ್ಸು. ನಮ್ಮ ಸಬ್ಸ್ಕ್ರೈಬರ್ ತೊಗೊಂಡಾರ 3 ಸೀರೆನ. ನಿಮಗೂ ಯಾರಿಗಾದ್ರೂ ಸೀರೆ ಬೇಕಂದ್ರೆ ಕಮೆಂಟ್ ಮಾಡಿರಿ.
ನಾವ್ಯಾ ಹೆಂಗೈತಿ?
ಇವತ್ತು ಒಂದೇ ದಿನಕ್ಕೆ 3 ಸೀರೆ ಹೋಗ್ಯಾವು ನನ್ನ ಕಡೆಯಿಂದ. ಇವಾಗ ತಿಂದ್ಬಿಟ್ಟು ದೇವ್ರ ವಸ್ತುಗಳನ್ನೆಲ್ಲ
ತಿಂದೇಳ ಹೆಂಗ ಹೆಂಗ ಐತಿ ಅಂತಂದು.
ಚೆನ್ನಾಗೇ ಇರುತ್ತೆ ಬಿಡು. ಹೊರಗಿಂದ ತಿನ್ಬೇಕನ್ನಿಸ್ತಾ ಭಾಳ ದಿನ ಆಗಿತ್ತು ಇದನ್ನು ಸಮೋಸ ತಿನ್ಲಾರ್ದ. ಯಾವಾಗ ತಿಂದಿದ್ವಿ, ಭಾಳ ದಿನ ಆತು ತಿನ್ಲಾರ್ದ.
ನಮ್ಮ ನಾವೇ ನೋಡಿ ಚಪ್ರಸ್ಕೊಂಡು ತಿನ್ನೋಕುಂತ ಅದೇ ನಾವೇ.
ಹ್ಞೂ.
ಕಣ್ಣು ನೋಡ್ರಿ.
ಜಿಲೇಬಿ ತಿನ್ನು.
ಫ್ರೆಂಡ್ಸ್, ಬನ್ನಿ ಎಲ್ಲರೂ ಜಿಲೇಬಿ ತಿನ್ನೋಣ. ಇಲ್ಲಿಂದೇನೆ ತಿನ್ರಿ.
ನಾ ಕರಿಲಿಲ್ಲ ಅಂದ್ರೆ ನೀ ಕರಿತಿ ಬಿಡು. ಮರ್ತಿದ್ಲು, ಮತ್ತೆ ಈಗ ಚಲೋ ಮಾಡ್ಕೊಂಡ. ಮೊನ್ನೆ ಏನ ಏನ ತಿಂದ್ವಲ್ಲ ಅವತ್ತು ಹೊಟ್ಟೆ ತುಂಬ್ತ ಅಂತಂದು ಕಮೆಂಟ್ ಹಾಕಿದ್ರು. ಇದು ವಿಜಯಲಕ್ಷ್ಮಿ ವಿಜಯಪುರ್ ಅಂತಂದು.
Fried rice.
ಅದು ಹೊಟ್ಟೆ ತುಂಬ್ತ ಅದ ಅಲ್ಲ, ಪಾಪ್ಕಾರ್ನ್.
ಹ್ಞೂ ಹ್ಞೂ
ಪಾಪ್ಕಾರ್ನ್ ನೀ ಕೊಟ್ಟಿದ್ದು ತಿಂದು ಹೊಟ್ಟೆ ತುಂಬ್ತು ನಮಿತಾ ಅಂತಂದು ಕಮೆಂಟ್ ಹಾಕಿದ್ರು.
ಈಗ ಜಿಲೇಬಿ ತಿಂದು ಹೊಟ್ಟೆ ತುಂಬಿಸ್ಕೊಡ್ರಿ. ನಾವೇ ನೀ ಕರಿ.
ಇದು ಕ್ರಿಸ್ಪಿ ಐತಿರು, ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಡುತ್ತೆ ಮತ್ತೆ. ಸ್ವೀಟ್ ಚಟ್ನಿ ಕೊಟ್ಟಿಲ್ಲ ನೋಡು. ಚೆನ್ನಾಗದವು.
ಅವತ್ತು.
ಚಿಕ್ಕದು. ಒಂದೊಂದು ಹತ್ರ ಇಂತಿಂತಾವು ಬರ್ತಾವೆ.
ಇಲ್ಲಿ ಕೃಷ್ಣ ಗಾರ್ಡನು.
ದಸರಾ ಮತ್ತು ದೀಪಾವಳಿ ಫೆಸ್ಟಿವಲ್ಗೆ ಈ ಥರ ಸೀರೆಗಳು ನ್ಯೂ ಕಲೆಕ್ಷನ್ ಬಂದಿದ್ದಾವೆ.
ಹೊಸ ಕಲೆಕ್ಷನ್ ಬಂದವು. ನಿಮಗೆ ಈ ಸೀರೆಗಳಲ್ಲಿ ಯಾವುದಾದ್ರೂ ಇಷ್ಟ ಆದ್ರೆ ಬುಕ್ ಮಾಡ್ಕೊಳ್ರಿ. ತುಂಬ ಚೆನ್ನಾಗದವು ಕಲೆಕ್ಷನು. ಅದರಲ್ಲಿ ಈ ಸೀರೆಗಳಲ್ಲಿ ಆಲ್ರೆಡಿ ಒಂದು ಸೀರೆನ ಇವತ್ತು ಸೇಲ್ ಆಯಿತು, ಅಂದರೆ ಸಂಡೇ ಸೇಲ್ ಆಯಿತು. ನೋಡಿರಿ, ಕಲರ್ ಅಂದರೂ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದಾವೆ ಫ್ರೆಂಡ್ಸ್. ಇದು ನೋಡಿರಿ, ಯೆಲ್ಲೋ ಮತ್ತು ಗ್ರೀನ್, ಇದು ತುಂಬ ಚೆನ್ನಾಗೈತಿ. ಲೈನ್ ಬಂದೈತಿ ಜರಿದು. ಮತ್ತು ಇದು ಅಂತೂ ಸೇಲ್ ಆಯಿತು. ಸ್ಟಾಕ್ ಐತೋ ಏನೋ ಕೇಳಬೇಕು ಫ್ರೆಂಡ್ಸು. ಚೆನ್ನಾಗೈತಿ. ಇಷ್ಟು ಸೀರೆಗಳನ್ನು ಕಳಿಸಿದಾರ ನನ್ನ ನಂಬಿ. ಆಲ್ರೆಡಿ ಇವಾಗ 4 ಜನ, ಟೋಟಲು 3 1 4, 4 ಸೀರೆ, 5 ಸೀರೆ ಸೇಲ್ ಆಯಿತು ಫ್ರೆಂಡ್ಸು. ನನ್ನ ನಂಬಿ ಸೀರೆನ ಸೇಲ್ ಬೈ ಮಾಡಿದ್ರಲ್ಲ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮ ಸೀರೆ ನಿಮ್ಮ ಮನೆಗೆ ಬಂದು ತಲುಪ್ತಾವು. ಇದರಲ್ಲಿ ಏನೂ ಮೋಸ ಇಲ್ಲ. ಅವರು ಕೂಡ ನನಗೆ ಮೋಸ ಮಾಡಲ್ಲ, ನಾನು ಅವ್ರಿಗೆ ಮೋಸ ಮಾಡಲ್ಲ. ನಾವಿಬ್ಬರು ಸೇರಿ ನಿಮಗೆ ಮೋಸ ಮಾಡೋದಿಲ್ಲ ಫ್ರೆಂಡ್ಸ್. ನೀವು ಆರಾಮಾಗಿ ಸೀರೆನ ಪರ್ಚೇಸ್ ಮಾಡ್ಕೋಬೋದು. ಸೀರೆ ಕ್ವಾಲಿಟಿನೂ ಕೂಡ ಚೆನ್ನಾಗಿರ್ತಾವು. ನೋಡಿರಿ, ಈ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ.
ನಿಮಗೆ ಯಾವ ಸೀರೆ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿದರೆ ನಾನು ನಿಮಗೆ ಈ ಸೀರೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ಜವಾಬ್ದಾರಿ ನಂದಾಗಿರುತ್ತೆ ಫ್ರೆಂಡ್ಸ್. ನೋಡ್ಬೋದು, ಈ ಸೀರೆನ ಅವರು ಕೇಳಿದರು, ಬ್ಲೌಸು ಮತ್ತು ಪಲ್ಲು ಹೆಂಗೈತಿ ಅಂತ ತೋರಿಸ್ರಿ ಅಂತ ಹೇಳ್ಬಿಟ್ಟು ಅದನ್ನು ಈಗ ತೋರಿಸ್ತಾ ಇದ್ದೀವಿ.
ಫ್ರೆಂಡ್ಸ್ ನೋಡಿರಿ, ನಿನ್ನೆ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ನಾವೇ ಭಾಳ ಅಳಾಕತ್ಬಿಟ್ಟಿದ್ಲು ನಿನ್ನ ರಾತ್ರಿ. ಆಕಿ ಗದ್ದಲ್ದಾಗ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ವಾಪಸ್ ಕಂಟಿನ್ಯೂ ಮಾಡ್ಬೇಕನ್ನೋದು ನೆನಪನ ಆಗಿಲ್ಲ. ಹಂಗಾಗಿ ಈಗ ಬೆಳಿಗ್ಗೆ ಎದ್ದು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಕುಂತೀನಿ. ಆಕಿದು ಮುಖ ತೊಳ್ದೀನಿ, ಕುಂತಾಳೀಗ. ಒಂದು ಸ್ವಲ್ಪ ಜೀರಿಗೆ ನೀರು ಕಾಸಿದ್ದೆ, ಒಂದು ಚಿಕ್ಕ ಬಟ್ಲ ಬರುತ್ತೆ ನೋಡ್ರಿ, ಚಿಕ್ಕದು, ಅದರಲ್ಲಿ ಒಂದು ಬಟ್ಲ ಕುಡ್ಸೀನಿ. ಕುಂತಾಳೀಗ ಕುಡಿದು, ನಾನು ಕುಡಿಬೇಕು. ನಮಿತ ತೊಗೊಂಬೋಗುವ ಅಲ್ಲದ ನೋಡು, ಸೋಸಿಟ್ಟಿನಿ, ಚಾನು ಕಾಸಿನಿ, ಹಾಲು ಕಾಸಿದೆ. ಈಗ ಮನೆ ಎಲ್ಲ ಕ್ಲೀನ್ ಮಾಡಿ ಜೀರಿಗೆ ನೀರು ಬಿಸಿ ಮಾಡಿ ಹಾಲು ಚಹಾ ಕಾಸಿದೆ. ಈಗ ಇವರಿಬ್ಬರು ತಂದೆ ಮಗಳು ಕೆಲಸ ಹಂಚ್ಕೊಂಡಾರ. ನಮಿತ ಕಸ ಗುಡಿಸ್ಕೊಡ್ತಾಳ, ಅವರಪ್ಪ ನೆಲ ಒರೆಸ್ತಾರ. ಆಮೇಲೆ ಈಗ ಅದು ರವೆ ಖಾಲಿಗಿತ್ತು, ಉಪ್ಪಿಟ್ಟು ರವೆ ನಾಷ್ಟಾಕ, ಹಾಗಾಗಿ ಉಪ್ಪಿಟ್ಟು ರವೆ ತರಕ್ಕೆ ಹೋಗ್ಯಾರ ಅವರು. ಆಮೇಲೆ ನಾನು ನಾಷ್ಟ ಮಾಡಬೇಕು. ಕಂಟಿನ್ಯೂ ಮಾಡೋಕೆ ನೆನಪಾಗಿಲ್ಲ ರಾತ್ರಿ ಒಮ್ಮಕ್ಳೇ ವಿಡಿಯೋ ಎಡಿಟ್ ಮಾಡ್ಬೇಕು, ಅಯ್ಯೋ ವಿಡಿಯೋನ ಮಾಡ್ಕೊಂಡಿಲ್ಲ ಅಂತ ಹೇಳಿಬಿಟ್ಟು ಮರ್ತುಬಿಟ್ಟೆ. ಹಂಗೆ ಅದು ದೇವ್ರ ವಸ್ತುಗಳನ್ನ ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಪಾಡ್ಕ್ಯಾಸ್ಟ್ ಕೇಳ್ಕೊಂತ ಕ್ಲೀನ್ ಮಾಡ್ಕೊಂತ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಹಂಗಾಗಿ ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ನಮಿತಾ ಏನವ, ನಮಿತಾ ಎದ್ದಾಳೆ ಈಗ, ಎದ್ಬಿಟ್ಟು ವಿಡಿಯೋ ಮಾಡಾಕತ್ತಾಳ. ಮಾತಾಡಲ್ಲ ಅಂತಕಿ. ಬ್ರಷ್ ಮಾಡಬೇಕು, ಪೇಸ್ಟ್ ಖಾಲಿ ಐತಿ, ಪೇಸ್ಟು ತೊಗೊಂಬರಕ್ಕೆ ಹೋಗ್ಯಾರ ನಮ್ಮ ಮನೆಯವರು. ಹಂಗಾಗಿ ಹೆಂಗೆ ಕೂತಾಳ್ರಿ ಆಕಿ. ಬೆಳಿಗ್ಗೆ ಎದ್ದು ಅಳಾಕತ್ಬಿಟ್ಟಿದ್ಲು. ನಿನ್ನ ರಾತ್ರಿನೂ ಅಳೋದು, ಎದ್ದು ಗುಡ್ಲೇನೂ ಅಳಾಕತ್ತಾಳ. ಅದೇನು ತ್ರಾಸ ಆಗತ್ತೈತೋ ಏನೋ ಗೊತ್ತಿಲ್ಲ, ಹೇಳ್ಕೊಂಡ್ರೆ ಗೊತ್ತಾಗುತ್ತಾ, ಹೇಳಿಲ್ಲ ಅಂದ್ರೆ ಏನು ಗೊತ್ತಾಕೈತಿ ನಮಗಾದ್ರೆ. ಅದಕ್ಕೆ ಸ್ವಲ್ಪ ಜೀರಿಗೆ ನೀರು ಕುಡಿಸಿದೆ ಒಂದು ಚಿಕ್ಕ ಲೋಟದಲ್ಲಿ. ಇಲ್ಲಿ ದೇವ್ರ ವಸ್ತು ಎಲ್ಲ ಕ್ಲೀನ್ ಮಾಡಿ ಮುಚ್ಚಿಟ್ಟಿನಿ ನೋಡ್ರಿ. ಇಲ್ಲಿ ಧೂಳು ಕುಂದಿರ್ತೈತಿ ಮತ್ತೆ ಅಂತೇಳಿ ಆಗ ಕ್ಲೀನ್ ಮಾಡಿ ಆಗ ಪೂಜೆ ಮಾಡಿಬಿಟ್ರೆ ಚಂದ. ಬಟ್ ಇವತ್ತೈತೆ ಅಮಾಸಿ, ನಿನ್ನೆ ಕ್ಲೀನ್ ಮಾಡ್ಕೊಂಡಿನಿ. ಇವತ್ತು ಕ್ಲೀನ್ ಮಾಡಿ ಮಾಡ್ಬೇಕಂದ್ರೆ ತುಂಬ ಲೇಟ್ ಆಗುತ್ತೆ. ಬೆಳಿಗ್ಗೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಬೆಳಿಗ್ಗೆನೂ ಎದ್ದೇಳಕ್ಕೆ ಆಗಲಿಲ್ಲ. ರಾತ್ರಿ ವಿಡಿಯೋ ಎಡಿಟ್ ಮಾಡಿ ಮಕ್ಕೊಳೋದಕ್ಕೆ ಟೈಮ್ ಆಯಿತು. ಅದಕ್ಕೆ ಈಗೆಲ್ಲ ನಾಷ್ಟ ಗೀಷ್ಟ ಮಾಡ್ಕೊತೀವಿ. ಸಂಜೆ ಮುಂದೆ ಲಕ್ಷ್ಮೀ ಪೂಜೆ ಮಾಡಿದ್ರು ಒಳ್ಳೇದು, ಅಮಾಸಿ ಲಕ್ಷ್ಮೀ ಪೂಜೆ ಸಾಯಂಕಾಲ ಮಾಡೋದನ್ನು ಒಳ್ಳೇದಂತಾರೆ. ಹಾಗಾಗಿ ಒಂದು 3 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡೆ ಅಂದ್ರೆ ಒಂದು 4 ಗಂಟೆ 5 ಗಂಟೆಗೆ ಮುಗಿತೈತೆ ಪೂಜೆ. ಆಕಿಗೆ ಸ್ನಾನ ನಾಷ್ಟ ಗೀಷ್ಟ ಮಾಡಿ ಆಕಿಗೆ ಮಾಡಿಸಿ ನಾನು ಮಾಡಿಕೊಂಡು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ಜೀರಿಗೆ ನೀರು ಕುಡಿತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿ, ಡೋರು ಬಡದ್ರೆ ಹೆಂಗೆ ಹೆದರ್ತಾ. ಅವರಪ್ಪ ಬಂದರು. ಏನೇನು ತೊಗೊಂಬಂದ್ರು? ಯಾರು ತೊಗೊಂಬಂದ್ರೆ?
ಹ್ಞೂ, ಅರ್ಧ ಕೆಜಿ, ಅರ್ಧ ಕೆಜಿ.
1 ಕೆಜಿ
ಹ್ಞೂ.
ರವೆ ಖಾಲಿ ಇತ್ತು, ಹಂಗಾಗಿ 2 ರವೆ ಪ್ಯಾಕೆಟ್ ತೊಗೊಂಬಂದಾರ. ಉಪ್ಪಿಟ್ಟು ಜೊತೆಗೆ ಖಾರ ಡಾನಿ ತಂದಾರ. ಕೋಲ್ಗೇಟ್ ತಂದ್ರನಿ?
ಹ್ಞೂ.
ಮತ್ತು ನಾನು ತರಲಿಲ್ಲನ?
ಹ್ಞೂ.
ಇನ್ನೂ ಐತೆ ಬಿಡು, ಅದು ಖಾಲಿ ಆದ್ಮೇಲೆ ತರುವಂತ್ರಿ. ಸೆನ್ಸೋಡೈನ್ ಯೂಸ್ ಮಾಡಕತ್ತೀನಿ ಈಗ ನಾನು. ಇವರು ಎಲ್ಲರೂ ಸೇರಿ ಮೆಸ್ವಾಕ್ ಯೂಸ್ ಮಾಡ್ತಿದ್ವಿ. ಈಗ ಈಕಿ ಕೋಲ್ಗೇಟ್ ತೊಗೊಂಬ ಅಂತಂದು 1-2 ತಿಂಗಳು ಬರ್ತಾನ ಅದು ಕೋಲ್ಗೇಟ್ ದೊಡ್ಡದೈತಿ.
ಹ್ಞೂ.
ಕೂಗ್ತಾಳ್ರಿ. ಓಕೆ ಫ್ರೆಂಡ್ಸ್, ನಾನು ನೀರು ಕುಡಿತೀನಿ ಮತ್ತು ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡಿದ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ. ಹ್ಞೂ.
ಹ್ಞೂ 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 ಹ್ಞೂ
ಹ್ಞೂ.
ನಾ ಎಸ್ತೀನ ನೋಡಿರಿ. ಈಗ ನಾನು ರವೆ ಹುರಿಯಾಕತ್ತೀನಿ, ಬನ್ಸಿ ರವೆ. ಹೂವು ಇಲ್ಲೇ ನಿಂದ್ರಿಸ್ಕೊಂಡಿನಿ, ಹೆಂಗೆ ಚೀರ್ತಾವಳ್ರಿ. ಕಿವಿ ಮರ್ರಂತಾವ, ಕಿವಿ ಅರ್ಧಕ್ಕರ್ಧ ಹೋಗೇ ಬಿಡ್ತಾವ ನಾನು. ಹಾಂ, ಡ್ಯಾನ್ಸ್ ಬೇರೆ ಮತ್ತೆ ಕೂಗೋದು. ಹೆಚ್ಚಿಟ್ಕೊಂಡಿನಿ ಒಗ್ಗರಣೆ ಕೊಡೋಕೆ. ಸಣ್ಣ ಉರಿಯಲ್ಲಿ ಹುರಿಯಾಕತ್ತೀನಿ, ಜೋರಾಗಿಟ್ರೆ ಇದಾಗ್ಬಿಡ್ತೈತಿ, ಅದಕ್ಕೆ ಒಂದು ಸ್ವಲ್ಪ ಸಣ್ಣ ಉರಿಯಾಗ ಹುರಿಯಾಕತ್ತೀನಿ. ನಮ್ಮ ಮನೆ ಹತ್ರ ಇವು ಬಂದಿದ್ದು ತೊಗರಿಬೇಳೆ, ಹೆಸರುಬೇಳೆ 100 ರೂಪಾಯಿ ಕೆಜಿ ಅಂತ. ಎಲ್ಲ ಕಡ್ಲೆಕಾಳು, ಹೆಸ್ರು ಕಾಳು, ಬಟಾಣಿ ಕಾಳು, ಆಮೇಲೆ ಇವು ಅವರೆಕಾಳು ಎಲ್ಲ 100 ರೂಪಾಯಿ ಕೆಜಿ ಅಂತ. ಅದಕ್ಕೆ ಒಂದೊಂದು ಪ್ಯಾಕೆಟ್ ತೊಗೊಂಡೆ. ತೊಗರಿಬೇಳೆ ಮತ್ತು ಇದು ಹೆಸ್ರು ಬೇಳೆ ತೊಗೊಂಡೆ. ತೊಗರಿಬೇಳೆ ಇದ್ದು ರೇಟ್ ಕಡಿಮೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಆಮೇಲೆ ಹೆಸ್ರು ಬೇಳೆ ಖಾಲಿಯಾಗಿತ್ತು, ಅದೊಂದು ತೊಗೊಂಡೆ. ಬಟಾಣಿ ಕಾಳು ವೈಟ್ ಕಲರ್ ಇದ್ವು ಅವ್ರ ಕಡೆ, ಗ್ರೀನ್ ಕಲರ್ ಇದ್ದಿದ್ದಿಲ್ಲ, ಅದಕ್ಕೆ ವೈಟ್ ಕಲರು ತೊಗೊಲಿಲ್ಲ. ಬಟಾಣಿ ಕಾಳನ್ನು ಖಾಲಿ ಆಗ್ಯಾವು. ಈ ತಿಂಗಳೇನು ಅಷ್ಟೊಂದಿಲ್ಲ ಹೊರಗಡೆ ಶಾಪಿಂಗ್ ಮಾಡೋದು, ಎಲ್ಲ ಐತಿ. ಹೋದ ತಿಂಗಳು ಮಾಡಿದ್ದಿನ್ನು ಏನು ಖಾಲಿ ಆಗೈತೆ ಅದನ್ನಷ್ಟೇ ತೊಗೊಂಬರ್ಬೇಕು. ಅಲ್ಲಿ ನಾವು ಡಿ ಮಾರ್ಟು ಮೆಟ್ರೋಕ್ಕೆ ಹೋದ್ವಿ ಅಂದ್ರೆ ಒಂದಿಟ್ಟು ಎಕ್ಸ್ಟ್ರಾನ ತೊಗೊಂಬಂದ್ಬಿಡ್ತೀವಿ ಏನಾದರೂ. ಹೋದ ಸಲ ಬೆಡ್ಶೀಟು ಅದು ಇದು ತೊಗೊಂಬಂದೆ, ಅದಕ್ಕೆ ಹೋದ್ರೆ ಮತ್ತೆ ಖರ್ಚು ಬೇಕಾಗಿದ್ದು. ಈಗೇನು ಅಷ್ಟೆಲ್ಲ ಖಾಲಿ ಆದ್ರೆ ಹೋಗ್ಬೋದು, ಎಲ್ಲ ಖಾಲಿ ಆದ್ರೆ ಐತಿ ಎಲ್ಲದು. ಅದಕ್ಕೆ ಒಂದು ಎರಡು ಏನಾರು ಖಾಲಿ ಆಗಿದ್ದರೆ ಇಲ್ಲೇ ಹೋಗಿ ತೊಗೊಂಬಂದ್ಬಿಡ್ತೀವಿ.
ಉಷ್ಟು ಖಾಲಿ ಆಯ್ತಂದ್ರೆ ಅಲ್ಲೇ ಹೋಗಿ ತರೋದು best. D mart best. ಮೆಟ್ರೋಕ್ಕಿಂತ D mart ಸ್ವಲ್ಪ ಕಡಿಮೆ ಆಗುತ್ತೆ ರೇಟ್. ಏನಮ್ಮ? ಹಾಂ, ಏನಪ್ಪಾಜಿ? ಏನಮ್ಮ? ಏನು? ಹಾಂ, ಅಯ್ಯೋ ಅಯ್ಯೋ ಅನ್ನೋದು ಒಟ್ಟು. ಹಾಂ, ಉಪ್ಪಿಟ್ಟು ತಿಂತೀಯಾ? ಉಪ್ಪಿಟ್ಟು ಹಾಂ ತಗೋ, ಒಂದೆರಡು ಡಾನಿ ತಿನ್ನು ಉಪ್ಪಿಟ್ಟು. ಹಾಂ, ಒಟ್ಟು ಸತಿ. ಏನಿದೆ? ಹ್ಞೂ, ಹೊರ್ಗೋಕಿಯಾ? ಹಾಂ, ನಾವೇ ಆಯ್ತಿರು, ಉಪ್ಪಿಟ್ಟು ಮಾಡಿ ತಿನ್ನಿಸ್ತೀನಿ. ನೋಡ್ರಿ ಅಲ್ಲಿ ನಮಿತ ಕಸ ಗುಡಿಸ್ಕೊಡಕತ್ತಾಳ ಅವ್ರ ಅಪ್ಪಗೆ ಹೇಳಾಕತ್ತ. ನೋಡಿ ನೀನು ಕಸ ಗುಡಿಸಿ ಆಗ ಐತಿ ಕಸ ಅಂತ ತೋರ್ಸಾಕತ್ತ. ಅವ್ರ ಅಪ್ಪನ ಕುಂದ್ರಿಸಿ ಕೆಲಸ ಮಾಡಾಕತ್ತಾಳ ಇವತ್ತು. ಅವ್ರ ಅಪ್ಪಗೆ ರೆಸ್ಟ್ ಇನ್ನ. ನಮಿತಾ, ನಿಮ್ಮ ಅಪ್ಪಗೆ ರೆಸ್ಟಾ?
ನೋಡ ನೀನು.
ಸ್ಕೂಲು 24ರಿಂದ 7ನೇ ತಾರೀಕಿನ ಮಟ್ಟ ರಜೆ ಐತಿ, ಒಂದು ವಾರ ಅಷ್ಟೇ. ಹಂಗಾಗಿ ಅವರಪ್ಪ ಒಂದು ವಾರ ಆರಾಮಾಗಿರ್ತಾರೆ, ಈಕೆ ಹೆಲ್ಪ್ ಮಾಡಿದ್ರು. ಹಾಂ ಫ್ರೆಂಡ್ಸ್ ನೋಡ್ರಿ, ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟು ರೆಡಿ ಆಯಿತು, ತಿನ್ನಕ್ಕೆ ನಾವು ರೆಡಿ ಆಗೀವಿ. ಓಪ ನಮಿತನ ಕೂಗ್ತೀನಿ ನೀರು ಆ ಕಡೆ ಇಟ್ಕೊ. ನಮಿತಾ ಆಯ್ತಾ? ಬಾ.
ತಿಕ್ಕಲ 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 ಟ.
ಸಾಂಗ್ ಜೋರೈತು ನಾವೇ ನಮ್ಮ ಅಪ್ಪನ. ಹಾಕಿಡ್ಲಾ ನಮಿತ?
ಏ ಚಿಕ್ಕಲ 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 ಚಿಕ್ಕಲ
ಚಾಪಿ ಮ್ಯಾಗ ಇಡ್ಬೋದಲ್ಲ, ಸುಡಂಗ.
ಚಿಕ್ಕಲ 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 ಚಿಕ್ಕಲ.
ಬಿಸಿ ಬಿಸಿ ಉಪ್ಪಿಟ್ಟು. ಓ ಏನವ ಹೊಟ್ಟೆ ನಿಂದೇನ?
ಅದು
ತಿನ್ನಿಸ್ತೀನವ, ನಿನಗ ತೊಗೊಂಬಂದೀನಿ. ಚಮಚದಾಗ ಜಾಸ್ತಿ ಬರೋದಿಲ್ಲ.
I ತಂಗಿ ಬಂದ. ಹೌದಾ? ನೋಡ್ರಿ, ಬೇಕಂದ್ರೆ ಹಾಕ್ತೀನಿ ಮತ್ತೆ.
ಹ್ಞೂ.
ಇದು ರವಾ ಹುರಿದಿದ್ದು ತಾಟ್, ಹುರಿದು ಹಾಕಿದ್ದು. ನಮ್ಮಿ ನೋಡಿ ನಿನಗೆ.
ತಡಿ ಬಂದು. ನೀರು ತಗೊಂಡೈತಿನ?
ಹ್ಞೂ.
ತೊಗೊಂಡೈತೆ ಒಂದು ಗ್ಲಾಸ್.
ಕಡ್ಡಿ ಕಡ್ಡಿ ತೊಗೊಂಬಂದಾರ, ದಾಣಿ ತಂದಿಲ್ಲ. ನಾವೇ ಕಡ್ಡಿ ತಿನ್ನವೆ, ಹಲ್ಲಿಗೆ ಚುಸ್ತಾವನು. ನಾನು ಅಂತ್ರ ಹಲ್ಲು ಮುಂಚೆ ಕಿಂಡಿ ಕಿಂಡಿ ತಿಂದು ಹೇಳ್ರಿ ಹೆಂಗೈತಿ.
ಹ್ಞೂ, ಬಿಸಿ ಇತ್ತು.
ಯಾಕೆ ಕರೆಕ್ಟ್ ಇಟ್ಟು ಬಂದೀನಿ ನಾನು.
ತಾಟ್ ಕಾಣಿಸ್ಬೇಕಲ್ಲ,
ಓ, ಕಾಣಿಸ್ತಾ ಇಲ್ಲ.
ಕಪ್ಪು ಬರಕತ್ತೈತಿ.
ಇಟ್ರೇನ? ಈಕಿದ್ ನೈಂಟಿ ಇರ್ಬಿ.
ಅಲ್ಲೇ ಐತೆ ನೋಡು, ತಲೆ ಮುಂದಕ್ಕೆ ನಮ್ಮ ತಲೆ. ಹಂಗೆ ಪೆಂಡ್ರ ಚೇಂಜ್ ಮಾಡ್ಬಿಡು. ರಿಮೋಟ್ ತೊಗೊಂಡಿದ್ದಿಲ್ಲ ಕೊಡಿಲ್ಲ.
ಹಾಂ.
ರಿಮೋಟ್ ತೊಗೊಂಡು ಓಡಾಡಕಂತಿದ್ದೆಲ್ಲ.
ತೊಗೊಂಡು ಅಲ್ಲ, ಮತ್ತೆ ಆನ್ ಮಾಡಕ್ ಬೇಕಲ್ಲ, ಮತ್ತೆ ಅವಾಗ ತಿನ್ನ ಮುಂದಾಗ ಎದ್ದು ಹೋಗ್ಬೇಕು.
ಹಾಂ, ಆಕಿಗೆ ಆರಿಸಿ.
ಚೆನ್ನಾಗೈತೆ ಚಿನ್ನಿ?
ಬಿಸಿ.
ಚೆನ್ನಾಗೈತೆ?
ಅವ್ವ ಅವ್ವ.
ಕೈ ತೆಗಿ, ಕೈ ಕಟ್ಟಬೇಕಾಗಿತ್ತು ಇದನ್ನ ನಾನು. ಈ ಕೈ ನೋಡಲ್ಲ ಯಾಪ್ರ ಈಗ ಕಟ್ಬಾರೆ ಹಂಗೆ.
ಕಟ್ಲೇನು?
ತೀರಾ ಆರಿಸಿ ತಿನ್ನಿಸ್ಬಾರ್ದು, ಒಂದು ಸ್ವಲ್ಪ ಬಿಸಿ ಇದ್ರೆ ರುಚಿ.
ಬಿಸಿನೇ ಇತ್ತು.
ಹಿಂಗೆ ಊದಿ ಊದಿಡ್ಬೇಕು, ಬಿಸಿ ಬಿಸಿ ತಿಂತಾಳ. ಹಾಂ, ಅದ್ರ ಜೊತೆ ತಿನ್ನು. ನೈಟಿ ಅಂತ ಚಲೋ ಅದಾವು, ಕಲರ್ ಶೇಡ್ ಆಗ್ಯಾವ, ಒಟ್ಟ ಹರಿದಿಲ್ಲ ನೋಡ್ರಿ. ಇದಂತ್ರ ಮಸ್ತ್ ಬಂತು ನೈಟಿ, ಕಲರ್ ಶೇಡ್ ಆಗ್ಯಾವ.
ಅಜ್ಜಿಗೆ ಹಾಕಿದ್ವಲ್ಲ ಅದನ್ನ.
ಇದನ್ನ ಇದು ಅಲ್ಲ, ಅದು ಇನ್ನೊಂದು ಕಾಟನ್.
ಹ್ಞೂ,
ಘನ ಸಾಫ್ಟ್ ಐತಿ ಮಟೀರಿಯಲ್, ಇನ್ನೂ ಸಾಫ್ಟ್ ಐತಿ, ಅಷ್ಟು ಚೆನ್ನಾಗೈತಿ. ಏಯವ್ವ ತಿನ್ನಿಸ್ತೀನಿ ಇರ, ಅಯ್ಯವ್ವ ಚೀರ್ಬೇಡ. ಹೆಂಗಾಗೈತಿ ಉಪ್ಪಿಟ್ಟು? ಚಲೋ ಆಗೈತೆ ಇಲ್ಲ?
ಹ್ಞೂ,
ಉಪ್ಪಿನ ಇದು ಬೇರೆ ಇಲ್ಲ ಅದಕ್ಕೆ.
ಉಪ್ಪಿನ
ಚಟ್ನಿ ಪುಡಿ ಹಾಕ್ಕೋಬೇಕಾಯ್ತು, ಇನ್ನೂ ಚಲೋ ಆಕೈತಿ.
ತಗೊಬರ್ಲೇನ?
ಶೇಂಗಾ ಚಟ್ನಿ
ಚೆನ್ನಾಗೈತೆ.
ಚೆನ್ನಾಗೈತೆ, ಹಂಗೆ ತಿನ್ಬೋದಾ?
ಹ್ಞೂ.
ನಿಂಗೆ ಬೇಕನ್ನಮ್ಮಿ? ಹ್ಞೂ.
ನಮ್ಮ ನಮ್ಮಿ
ಏನು?
ಉಪ್ಪಿಟ್ಟು ಬೇಡ ಬೇಡ ಅಂತ ನಿಂತಿದ್ಲು. ಅವ್ರ ಅಪ್ಪ ಅದನಂತ ಸುಮ್ಮನೆ ಅದಾಳ. ಇಲ್ಲ ಅಂದಿದ್ರೆ ವಾಡಿಸೇ ಕೊಡ್ತಿದ್ದಿಲ್ಲ ಉಪ್ಪಿಟ್ಟು. ಚೆನ್ನಾಗಿರುತ್ತೆ ಬಿಸಿ ಬಿಸಿ ಉಪ್ಪಿಟ್ಟು, ಹೊಟ್ಟೆ ತುಂಬತೈತಿ, ಲಗುನ ಹಸುವಾಗಲ್ಲ. ಹೆಂಗೈತಿ? ಖಾರ ಸುಮಾರಿ ಮಸ್ತ್ ಆಕವ. ಅವಲಕ್ಕಿ ನಾಳೆ ಹಚ್ತೀನಿ, ಬರೇ ಇದಾಗೈತಿ, ಹಚ್ಬೇಕು ಹಚ್ಬೇಕು ಅನ್ನೋದು.
ಚಕ್ಲಿ ಮಾಡ.
ಮಾಡ್ತೀನಿ.
ಚಕ್ಲಿ ಬೇಡ, ಇದನ್ನ ಮಾಡು, ಲಡ್ಡು.
ಮಾಡಿಟ್ರೆ ಒಂದೇ ದಿನದಾಗ ನೀನು.
ಅದ ಉಂಡಿ, ಶೇಂಗಾ ಉಂಡಿ.
ಚಕ್ಲಿ, ಶೇಂಗಾದುಂಡಿ, ಬೆಲ್ಲ ತೊಗೊಂಬರ್ರಿ 1 kg ಉಂಡೆ.
ಹಾಂ, ಅದನ್ನ ಮಾಡು. ತಗೊಂಬ.
ಅವು ಇನ್ನೂ ಒಂದು 5-6 ಅದಾವು ಎಳ್ಳುಂಡಿ. ನೀವು ತಿನ್ನೋದೇ ಇಲ್ಲ.
ತಗೊಬರ್ಲೇನು?
ತಿಂತೀರನ ಈಗ?
ಇಲ್ಲ, ನಾ ಚಾನ್ ಮಾಡಿರೋದಲ್ಲ ಸಂಜೆ ಮುಂದೆ, ಅವಾಗ ತೊಗೊಂಡು ತಿಂದ್ಬಿಡ್ತೀನಿ ನಾ.
ಎಲ್ಲಿ ಅವತ್ತು ಒಂದು 2 ದಿನ ತಿಂದ್ರಿ ಅಷ್ಟೇ. ನಾನ ತಿನ್ನಂಗಿಲ್ಲ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟಾ ಊಟ ಮಾಡೋಣ.
ನಾಷ್ಟ ಊಟನ?
ನಾಷ್ಟಾ ಊಟ ಎರಡು ಒಂದ.
ಆ
ಎರಡು ಈಗ ನಮ್ಮ ಟೈಮಿಗೆ ಎಷ್ಟಾಗೈತಿ ಟೈಮ್?
ಟೈಮ್ ಇವತ್ತೇನು ಅಷ್ಟಾಗಿಲ್ಲ.
ಅದು
ದಿನ ಪ್ರತಿ ವಾರ ಲೇಟ್ ಆಕಿತ್ತು, ಈ ವಾರ ಒಂಚೂರು ಲಘು ತಿನ್ನಾಕತ್ತೈತಿ.
ಬನ್ನಿ ಫ್ರೆಂಡ್ಸ್, ನಾಷ್ಟಾ ತಿನ್ನೋಣ. ನಾ ಪಾಸ ಬಂದಿಲ್ಲ.
ಏನೈತೆ ಏನ ಅದಕ್ಕೆ ನಾ ಕರೆಕ್ಟ್ ಇಟ್ಟು ಬಂದಿದ್ದೆ, ಇಲ್ಲಿ ಮಟ್ಟ ಕವರ್ ಆಗಾವಂತ. ಇಲ್ಲ, ನನ್ನ ಕಡೆ ಮುಖ ಮಾಡು. ಫ್ರಂಟ್ ಇಟ್ರೆ ಎಡಗೈಲಿ ಊಟ ಮಾಡ್ದಂಗೆ ಕಾಣಿಸ್ತೈತಿ, ಬ್ಯಾಕ್ ಇಟ್ರೆ ಹಿಂಗೆ. ಫ್ರಂಟ್ ಇಟ್ರೆ ಚೇಂಜ್ ಮಾಡ್ಕೋಬೋದು.
ಹ್ಞೂ.
ಟಮಾಟೆ ಬೇಡ, ನಂಗೆ ಇಷ್ಟ ಇಲ್ಲ.
ಅಂದವು
ಹಾಕಿ ಈ ಕಡೆ.
ತಿನ್ಬೇಕು.
ಮೆಣಸಿನ್ಕಾಯಿ ತಿಂತೀಯೇನು?
ರೊಕ್ಕ ಕೊಟ್ಟು ತಂದೀವಿ.
ಟಮಾಟಿ ಅದು ಏನೋ ಒಂಥರ ಆಗ್ಬಿಡುತ್ತೆ.
ಹ್ಞೂ.
ನೋಡ್ರಿ, ನವ್ಯಾಗ ಸ್ನಾನ ಮಾಡಿಸ್ಕೊಂಬಂದೆ, ರೆಡಿ ಆದ. ನಾಷ್ಟ ಮಾಡಿದ ಗುಟ್ಲೆ ಒಂಚೂರು ಇಲ್ಲೇ ಓಡಾಡ್ಸಿದೆ, ಓಡಾಡಿಸಿ ಸ್ನಾನ ಮಾಡಿಸ್ಕೊಂಡು ಬಂದೆ. ಈಗ ಗೀಝರ್ ಹಾಕೀನಿ, ನಾನು ಮಾಡ್ಕೊಂಬರ್ತೀನಿ. ಅವ್ವ ಅವ್ವ ಅಂತ ಏನು ಆ ಬಿಸ್ಲಿಗೆ ನಿಂದಿರ್ತಾಳ, ಗುಳ್ಳೆ ಆಗ್ಬಿಟ್ಟವು ಮುಖದ ಮೇಲೆ. ಬಿಸ್ಲಿಗೆ ನಿಂತು ನಿಂತು ಕಿಟಕಿಯಾಗ ಒಟ್ಟು ಅಲ್ಲೇ ನಿಂದಿರ್ತೀನಂತ. ಹಂಗದ ಅವಡ ಹಲ್ಲು ಉಜ್ಜಕ್ಕೆ ಅಳ್ತಾಳ, ವಾರಕ್ಕೆ ಒಂದ್ಸಲ ಹಲ್ಲು ಉಜ್ಜಕ್ಕನ. ಯಪ್ಪ, ಹಿಡಿಯೋಕ್ಕಾಗಲ್ಲ, ಅಷ್ಟು ಶಕ್ತಿ ಐತೆ ಆಕಿನ ಹತ್ರ. ನನಗೆ ಇನ್ನೂ ಶಕ್ತಿ ಇಲ್ಲ, ಹಂಗೆ ಮಾಡ್ತಾ. ಏನು ಹೇಳ್ಬಾರ್ದಾ? ಆ ಹೇಳ್ಬಾರ್ದನವ?
ಹೇಳ್ಬಾರ್ದಾ? ಒಗ್ಯಕ್ಕೆ ಹಾಕ್ಬಿಡ್ರಿ ಅವ್ರು ಮ್ಯಾಟ್ ಹೊಸ ಇದು ವಾಶ್ ಮಾಡಿದ್ದು. ಮೊನ್ನೆ ತಲೆ ವಾಶ್ ಮಾಡಿದ್ದೆ, ಇವತ್ತು ಹಂಗ ನೀರು ಹಾಕಿ. ಓ ಓವಾ ಓವಾ ರೀ, ಈ ದಾರ ಕಟ್ಕೊಳಂಗಿದ್ದು ಕಟ್ಕೊ, ಇಲ್ಲ ಅಂದ್ರೆ ಬಿಸಾಕ ಆ ಕಡೆಗೆ ಅಲ್ಲಿ ಬಾಕ್ಸ್ ಮ್ಯಾಗ ಇಟ್ಬಿಟ್ರಿ ಅಲ್ಲ. ಏನವ ಓನು ಎದಕ್ಕೆ ನಗಾಕತ್ತೀರಿ? ಹಾಂ ನಾಕ ಹ್ಞೂ ಅಂತ ಹ್ಞೂ ಆದ್ಲ ನಮ್ಮ ನಾವೇ ರೆಡಿ ಆದ್ಲ. ಅಕ್ಕಿದ ಬಾಚಂಕಿನ ಬೇರೆ ಐತಿ, ನಮ್ಮ ಬಾಚಂಕಿನ ಬೇರೆ. ನಮ್ಮ ಎಲ್ಲ ಹೇರ್ ಜಾಸ್ತಿ ಇರ್ತಾವಲ್ಲ, ಹೊಲಸಾಗಿರ್ತಾವ ಒಂದೊಂದ್ಸಲ, ಅದಕ್ಕೆ ಅಕ್ಕಿದು ಬೇರೆ ಅದು. ಓ ಅಕ್ಕಿದು ತಲೆ ಅಷ್ಟು ಹೊಲಸಾಗಿರಲ್ಲ, ಚಿಕ್ಕ ಕೂದಲದಾವಲ್ಲ, ಹಾಗಾಗಿ ಹಸಿ ಐತಿ ತಲೆ ಒರ್ಸಿನಿ. ಓ ಅಯ್ಯ ಅಯ್ಯ, ನಾನು ಹಾಳು ಮಾಡಿದೆ ನಿಂದು ಇವತ್ತು. ದಿನ ನೀ ಹಾಳು ಮಾಡ್ಕೊತಿದ್ದಿ. ಕೈ ಬಡದು ಬೊಟ್ಟು ಕಪ್ಪು ಬೊಟ್ಟು ಶೇಕ್ ಆಯ್ತು ನೋಡಿ. ನಾವೇ ಮುಂದಿನ ಬೇಗ ಬಂದ್ಬಿಡ್ತಾವು. ಕೊಬ್ಬರಿ ಎಣ್ಣೆ ಹಚ್ಬೇಕಂದ್ರೆ ಹೋಕೈತದೆ. ಎದ್ದ ಎದ್ದ ಬಳಿ ಹಾಕೊಂತೆ, ಬಳಿ ಹಾಂ ಬಳಿ ಹಾಕೊಂತೆ. ಘಮ ಘಮ ಅಂತ ತೆಗಿದು ಇನ್ನೊಂದು 2 ತಾಸಿನ ಹೊತ್ತಿಗೆ ಹೋಗ್ಬಿಡ್ತೈತಿ ಘಮ ಘಮ. ಅಲ್ಲಿ ನೋಡು, ಅಲ್ಲಿ ಹಾಯ್ ಹಾಯ್ ಮಾಡು, ಹಾಯ್ ನೋಡಲ್ಲಿ. ನಾವು ಯಾರು ಬಂದಾರ ನೋಡು, ಯಾರು ಬಂದಾರ ನೋಡಲ್ಲಿ, ಯಾರು? ಹಾಯ್ ಮಾಡು, ಹಾಯ್. ನಿಂದ್ರ, ಕಿಟಕಿಗೆ ಹೋಗೋದು ಕೈ ತೆಗಿ. ಆಲೆ ಬಾಯ ಕೈ ಹಾಕ್ಕೊಳಕ್ ನಿಂತ್ಲು ಪೌಡ್ರು. ಹ್ಞೂ ಹ್ಞೂ ಹಾಯ್ ಮಾಡು, ಹಾಯ್ ಹಾಯ್ ಅನ್ನಲ್ಲಿ. ಬಾ ಬಾ ಬಾ, ಈ ಕಡೆ ಬಾ ಬಾ. ಹ್ಞೂ ಬಾ. ಓ ಬಾ.
ನಡಿ ನಡಿ, ಆಯ್ತು ನಡಿ. ಮ್ಯಾಗಿಂದ ಹೊಸದೈತಿ ಟಾಪು, ಕೆಳಗಿಂದ ಫ್ರಾಕ್, ಅದು ಶಾರ್ಟ್ ಫ್ರಾಕ್, ಕೆಳಗೆ ಪ್ಯಾಂಟ್ ಹಳೇದು. ಹಾಯ್ ಹಾಯ್, ಹೌದಾ? ತಲೆ ಮ್ಯಾಗ ಮಾಡ್ಬೇಕು, ತಲೆ ಮ್ಯಾಗ. ಹಾಯ್ ಹಾಯ್, ಯಾರದರಲ್ಲಿ? ಹಾಯ್ ನೋಡೋದೇ ಇಲ್ಲ ಒಟ್ಟ. ನಡಿ. ಹಾಂ, ನಾನು ಸ್ನಾನ ಮಾಡ್ಕೊಂಬರ್ತೀನಿ. ಗೀಸರ್ ಹಾಕಿ ನೀರು ಕದವು ಒಳಮಳನ್ನ ಹೇಳಕತ್ತೀನಿ. ಮಾಡ್ಕೊಂಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಬರ್ತೀನಿ. ಹಾಂ, ಏನು ಏನು? ಓ ಓ ಏನು? ಏನು? ಹಾಂ, ಹಾಯ್ ನವ್ಯ, ಹಾಯ್ ನವ್ಯ, ಹಾಯ್ ಮಾಡಿ ನವ್ಯ, ನವ್ಯ ಹಾಯ್. ಕೈ ತೆಗಿ ಬಾಯಂದು. ಅಯ್ಯೋ ಹೋಯ್ತು ಹೋಯ್ತು, ಎಲ್ಲ ಹೋಯ್ತು ಮೇಕಪ್. ಹಾಂ, ಹೋಯ್ತು ಮೇಕಪ್. ಹಾಯ್ ಮಾಡ, ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನ. ತಲೆ ನೋಡ್ಯಾರ, ಮುಖ ತೋರಿಸು ಬರೇ, ತಲೆ ತೋರಿಸ್ತಾ. ಹಾಂ, ತಲೆ ತೋರಿಸ್ತೀನಿ ಬರೇ. ಹಾಂ ಪಜ್ಜಿ ಇಲ್ಲ. ಓ ಹಾಯ್ ಚಿನ್ನಿ, ಓ ಬಾ, ಇಳಿದು ಬಾ. ಓ ಬಾ, ಹ್ಞೂ ಬಾ. ಹಾಂ ಹಾಂ, ಬೀಳ್ತಿದೆ, ನಿಧಾನ ನಿಧಾನ. I I I, ಮುಂದೆ ನೋಡಲ್ಲ, ಹಿಂದೆ ನೋಡಲ್ಲ. ಹಾಂ ಓ ಹ್ಞೂ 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 ಹ್ಞೂ. ನೋಡಿರಿ, ನಿನ್ನ ರಾತ್ರಿ ಎಲ್ಲ ತೊಳೆದಿಟ್ಟಿದ್ನೆಲ್ಲ, ಈಗ ಸ್ನಾನ ಮಾಡ್ಕೊಂಬಂದೆ. ನಮ್ಮ ಮನೆಯವರು ಹೂವು, ಎಲೆ, ಕಾಯಿ, ಹಣ್ಣು ತೊಗೊಂಬಂದ್ರು. ಈಗ ಹೋಗಿ ಈಗ ಪೂಜೆ ಸ್ಟಾರ್ಟ್ ಮಾಡ್ಕೊತೀನಿ. ಇವನ್ನೆಲ್ಲ ತೆಗಿತೀನಿ. ಇವನ್ನೆಲ್ಲ ತೆಗೆದ್ನೆ ಅಂದ್ರೆ ನಮ್ಮ ಮನೆಯವ್ರು ಇದನ್ನು ಒರೆಸಿ ಕೊಡ್ತೀನಿ ಅಂದಾರ ದೇವ್ರ ಮನೇನ. ಅವ್ರದ್ದು ಆಲ್ರೆಡಿ ಸ್ನಾನ ಆಗೈತಿ, ಬೆಳಿಗ್ಗೆನ ಮಾಡಿಬಿಟ್ರು ಅವರು. ನೋಡಿರಿ, ಅಲ್ಲೆಲ್ಲ ಇದ್ರದ್ದು ಹೆಂಗೈತಿ, ಕರ್ಪೂರದ ಕಪ್ಪು, ಅದನ್ನೆಲ್ಲ ಸೋಪ್ ಹಚ್ಚಿ ತಿಕ್ಕಿದ್ರೆ ಹೊಕ್ಕೈತಿ. ಇದು ವಿಮ್ ಸೋಪ್ ಬರುತ್ತೆ ನೋಡ್ರಿ, ಅದನ್ನ ಹಚ್ಚಿ ತಿಕ್ಕಿಬಿಡ್ತೀವಿ ನಾವು, ಹೊಕ್ಕೈತಿ. ಅದನ್ನ ತಿಕ್ಕಿ ಹಚ್ಚಿ ತೊಳ್ಕೊಂಬಿಟ್ರೆ ಬಟ್ಟೆ, ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಟ್ವಿ ಅಂದ್ರೆ ನೀಟಾಗಿ ಆಗುತ್ತೆ. ಇದು ಎಲ್ಲ ತೆಗಿಬೇಕು, ದೇವ್ರದ್ದು ಫೋಟೋ ಅವನ್ನೆಲ್ಲ ತೆಗೆದು ನಾನು ಒರೆಸಿ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಳೋರಿಗೆ ಒಂದು ಈಗ ಟೈಮು ನೋಡಿರಿ 3:20 ಆಗೈತೆ ನಮ್ದ್ರಾಗ, ಬಟ್ 3:10 ಹಿಂಗಾಗಿರ್ತೈತಿ. ಒಂದು 3:12 ಆತಾ? ಹಾಂ, 3:12 ಆಗೈತಂತ. ನಾ ಎಲ್ಲ ರೆಡಿ ಮಾಡ್ಕೊಳೋರಿಗೆ 4 ಗಂಟೆ ಆಗುತ್ತೆ. 4 ಗಂಟೆ 4:30 ಸುಮಾರು ಸಾಯಂಕಾಲ ಟೈಮ ಸ್ಟಾರ್ಟ್ ಆಕೈತಿ. ಕಳ್ಸ ಕುಂದರ್ಸಿ ಪೂಜೆ ಮುಗಿಸ್ಕೊತೀನಿ.